Hi guys, welcome back to my YouTube channel. ಇವಾಗ ಟೈಮ್ ಬಂದು ಸುಮಾರು ಮಧ್ಯಾಹ್ನ 1, 1:30 ಆಗಿರ್ಬೋದು. ಇವತ್ತು ಡೇಟ್ May 10th, Saturday. ನಾಳೆ ನಾವು ಊರಿಗೆ ಹೋಗ್ತಾ ಇರೋದು, ನಾನು ರಂಜಿತ್ತು. ಆ್ಯಕ್ಚುಲಿ ಇವತ್ತೇ ಹೋಗಬೇಕಿತ್ತು, ಬಟ್ ಇನ್ನೂ ಸ್ವಲ್ಪ ಕಾರ್ಡ್ಸ್ ಕೊಡೋದಿದೆ. ಎಲ್ಲ ಕೆಲಸಗಳನ್ನು ಮುಗಿಸಿ ನಾಳೆ ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅಂದರೆ ನಮ್ಮನೆ ಸರೌಂಡಿಂಗ್ ವೈಟ್ ಫೀಲ್ಡಲ್ಲಿ ಸ್ವಲ್ಪ ಫ್ಯಾಮಿಲೀಸ್ ಇದ್ದಾರೆ ಅಂತ ಹೇಳಿದ್ನಲ್ಲ, ಅವ್ರಿಗೆ ಇವತ್ತು ಕೊಡೋಕೆ ಹೋಗ್ತಾ ಇದ್ದೀನಿ. 2:30 ಅಷ್ಟೊತ್ತಿಗೆ ಬರ್ತೀನಿ ಅಂತ ಅವ್ರಿಗೆ ಹೇಳಿದ್ದೀನಿ. ಅವ್ರು ಅವೈಲಬಲ್ ಇರ್ತೀನಿ ಅಂತ ಹೇಳಿದ್ದಾರೆ. ಬೆಂಗಳೂರಲ್ಲಿ ಏನೇ ಅಂತಂದರೆ ಎಲ್ಲ ಮಾರ್ನಿಂಗು ನೈಟ್ ಅಷ್ಟೇ ಸಿಗೋದು. ಡೇ ಟೈಮ್ ಎಲ್ಲರೂ ಬ್ಯುಸಿ ಇರ್ತಾರೆ ಅವ್ರ ವರ್ಕಲ್ಲಿ. ಆ್ಯಂಡ್ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಕೂಡ ಆ ಕಡೆನೇ ಇದ್ದಾಳೆ ಒಬ್ಬಳು, ಅವಳಿಗೂ ಹೋಗಿ ಕಾರ್ಡ್ ಕೊಟ್ಬಿಟ್ಟು ಬರಬೇಕು. ಇಷ್ಟು ಪ್ಲ್ಯಾನ್ಸ್ ಇದೆ ಇವತ್ತು. packing ಅಂತ ಬಂದರೆ ನಂದೆಲ್ಲ ಮುಗೀತು. ಅಂದರೆ ರೀಸೆಂಟಾಗಿ ಪರ್ಚೇಸ್ ಮಾಡಿದ್ದೆಲ್ಲ ಇತ್ತಲ್ವ, ಇನ್ನೂ ಏನೇನು ತೊಗೊಂಡು ಹೋಗೋದಿದೆಯೋ ಊರಿಗೆ ಮದುವೆಗೆ, ಅದನ್ನೆಲ್ಲ ನಾನು ಪ್ಯಾಕ್ ಮಾಡ್ಕೊಂಡಿದ್ದೀನಿ ಒಂದೊಂದೇ ಒಂದೊಂದೇ ನೆನ್ಪು ಮಾಡಿಕೊಂಡು. Because ಒಂದು ಮರ್ತೋದ್ರೂ ಮತ್ತೆ ಕಷ್ಟ ಆಗಿಬಿಡುತ್ತೆ. ಮನೆಯೂ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. Because ನಾವು ಇವಾಗ ಹೋದರೆ ಮತ್ತೆ ಬರೋದು ಮೇ ಎಂಡ್ ಇಲ್ಲ ಜೂನ್ ಫಸ್ಟ್ ವೀಕ್ ಆಗುತ್ತೆ. ಅದಕ್ಕೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಆ್ಯಂಡ್ ಈ ಮನೆಯಲ್ಲಿ ಇನ್ನೊಂದು ಸ್ವಲ್ಪ ದಿನ ಅಷ್ಟೇ, ಮದುವೆ ಆದಮೇಲೆ ಬೇರೆ ಕಡೆ ಹೋಗಬೇಕು. ತುಂಬ ಸ್ಪೆಷಲ್ ಈ ಮನೆ, ಯಾಕಂದರೆ ಈ ಮನೆಗೆ ಶಿಫ್ಟಾಗಿ 8 ಮಂತ್ಸ್ ಆಯಿತು. ನಾನು ಆಲ್ರೆಡಿ ಯಾವುದೋ ಒಂದು ವ್ಲಾಗಲ್ಲಿ ಹೇಳಿದ್ದೀನಿ, ಅಕ್ಟೋಬರ್ ದಸರಾ ಆದಮೇಲೆ ಈ ಮನೆಗೆ ಶಿಫ್ಟ್ ಆಗಿದ್ದು. ಈ ಮನೆಗೆ ಶಿಫ್ಟ್ ಆದಮೇಲೆ ಎಲ್ಲ ಒಳ್ಳೆ ಕೆಲಸಗಳು ನಡೆದಿರೋದು. ನಂದು ರಂಜಿತ್ ಅವ್ರದ್ದು ಹೆಸರು ಕೇಳೋದ್ರಿಂದ ಹಿಡಿದು ಮದುವೆವರೆಗೂ ಈ ಮನೆಗೆ ಬಂದಮೇಲೆ ನಡೆದಿರೋದು. ಅದಕ್ಕೆ ಈ ಮನೆ ತುಂಬಾ ಸ್ಪೆಷಲ್. ಬಟ್ ಏನೂ ಮಾಡೋಕ್ಕಾಗಲ್ಲ, ಖಾಲಿ ಮಾಡಲೇಬೇಕು ಮದುವೆ ಆದಮೇಲೆ. ಇನ್ನೊಂದೇನೆಂದರೆ, ಬಟ್ಟೆದು ಅಂತ ಬಂದರೆ ಏನೂ ಇಲ್ಲ, ಎಲ್ಲ ಮುಗೀತು ಪರ್ಚೇಸಿಂಗ್. ನಾನು ಲಾಸ್ಟ್ ಟೈಮ್ ಊರಿಗೆ ಹೋದಾಗ ಸ್ವಲ್ಪ ಸೀರೆಗಳನ್ನ ಸ್ಟಿಚಿಂಗ್ ಕೊಟ್ಟಿದ್ದೆ ಅಲ್ವಾ ಮಧುಗಿರಿಯಲ್ಲಿ, ಅದೊಂದು ಕಲೆಕ್ಟ್ ಮಾಡ್ಕೊಂಡು ಹೋಗಬೇಕು. ಆ ಅಕ್ಕ ಸೋಮವಾರ ಕೊಡ್ತೀನಿ ಅಂತ ಹೇಳಿದ್ದಾರೆ, ಅವತ್ತು ನಾನು ಇಸ್ಕೊತೀನಿ. ಪರ್ಚೇಸಿಂಗ್ ಅಂತ ಬಂದರೆ ಇನ್ಯಾವುದೂ ಇಲ್ಲ, ಫೈನಲಿ ಮುಗೀತು. 6 ಮಂತ್ಸಿಂದ ನಿಜವಾಗ್ಲೂ ಸಾಕಾಗ್ಬಿಟ್ಟಿತ್ತು ಒಂದೊಂದು ಕಡೆ ಹೋಗಿ ಹೋಗಿ ಹೋಗಿ. ನನಗಂತೂ ಝೀರೋ ಐಡಿಯಾ, ಎಲ್ಲಿ ಏನು ಸಿಗುತ್ತೆ ಅಂತ ನಿಜವಾಗ್ಲೂ ಐಡಿಯಾ ಇಲ್ಲ. Because ನಮ್ಮ ಫ್ಯಾಮಿಲಿಲಿ ಯಾವುದು ಆ ಥರ ಫಂಕ್ಷನ್ಸ್ ನಡೆದಿರಲಿಲ್ಲ ರೀಸೆಂಟ್ ಡೇಸಲ್ಲಿ. ನೆಕ್ಸ್ಟ್ ಅಪ್ಕಮಿಂಗ್ ಫಂಕ್ಷನ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ. Because ನನಗೆ ಇವಾಗ ಒಂದು ಐಡಿಯಾ ಇದೆ ಎಲ್ಲೆಲ್ಲಿ ಏನೇನು ಸಿಗುತ್ತೆ ಅಂತ. ಸೊ ಅಪ್ಕಮಿಂಗ್ ಫಂಕ್ಷನ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ನನ್ನ ತಂಗಿ May 12th graduation day ಇದೆಯಂತೆ ಅವಳ್ದು. ಮೇ ಅಂದರೆ ಮಂಡೇ, ಮಂಡೇ ಮುಗಿಸ್ಕೊಂಡು ಟ್ಯೂಸ್ಡೇ ಮಾರ್ನಿಂಗೇ ಬರ್ತೀನಿ ಅಂತ ಹೇಳಿದ್ದಾಳೆ. ಫೈನಲಿ ಅವಳದು ಕೂಡ ಇಂಜಿನಿಯರಿಂಗ್ ಕಂಪ್ಲೀಟ್ ಆಯಿತು. ಇವಾಗ ಗ್ರ್ಯಾಜುಯೇಷನ್ ಡೇ ನಡೀತಿದೆ. ಅನ್ಫಾರ್ಚುನೇಟ್ಲಿ ನಾವು ಯಾರೂ ಅದನ್ನು ಅಟೆಂಡ್ ಮಾಡೋಕ್ಕಾಗ್ತಿಲ್ಲ, because ನಮ್ಮದು ವೆಡ್ಡಿಂಗ್ ಕೆಲಸದಲ್ಲಿ ಎಲ್ಲರೂ ಬ್ಯುಸಿ ಇದ್ದೀವಿ. ಅಮ್ಮನೂ ಚಕ್ಲಿ ಕರ್ಜಿಕಾಯಿ ಎಲ್ಲ ಮಾಡಿಸಿರ್ತಾರೆ, ಆಲ್ರೆಡಿ ಮಾಡಿಸ್ತಿದ್ದಾರೆ. ನಾಳೆ ನಾನು ಹೋಗೋ ಅಷ್ಟರಲ್ಲಿ ಮೇ ಬಿ ಎಲ್ಲ ಕೆಲಸಗಳು ಮುಗ್ದಿರ್ಬೋದು ಅಂತ ಅನಿಸುತ್ತೆ. ಇಷ್ಟೇ ಗೈಸ್, ನಾನು ರೆಡಿ ಆಗಿಬಿಟ್ಟು ಹೊರಡಬೇಕು. ಈಗ ತಾನೇ ಸ್ನಾನ ಮಾಡ್ಕೊಂಡು ಬಂದೆ, ಅದಕ್ಕೆ ಇದನ್ನು ಕೂಡ ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ನಾನು ನಿಮಗೆ ರೆಡಿಯಾಗಿ ಸಿಗ್ತೀನಿ.
ರೆಡಿ ಆದೆ. ಆ್ಯಂಡ್ ನನ್ನ ತಂಗಿಗೆ ಇನ್ಸ್ಟಾಗ್ರಾಮ್ ಪೇಜಿಂದ ಒಂದು ಔಟ್ಫಿಟ್ನ ಆರ್ಡ್ರ್ ಮಾಡಿದ್ದೀನಿ, ಇನ್ನೂ ಬಂದಿಲ್ಲ, ವೆಯ್ಟ್ ಮಾಡ್ತಿದ್ದೀನಿ. ನಾನು ಊರಿಗೆ ಹೋಗೋ ಅಷ್ಟರಲ್ಲಿ ಬಂದರೆ ಸಾಕು ಅಂತ ಹೇಳಿದ್ದೆ ನಾನು ಯಾವುದೋ ಒಂದು ವ್ಲಾಗಲ್ಲಿ, ಅವಳ ಶಾಪಿಂಗ್ ವ್ಲಾಗಲ್ಲೇ. ಫೈನಲಿ ಆ ಪಾರ್ಸಲ್ ಇವಾಗ ತಾನೇ ಬಂತು. ನೋಡೋಣ, ಅನ್ಬಾಕ್ಸ್ ಮಾಡಿ ಆ್ಯಂಡ್ ತೋರಿಸ್ತೀನಿ ನಾನು ನಿಮಗೆ ಈ ಔಟ್ಫಿಟ್ ಹೇಗಿದೆ ಅಂತ ಅಂದ್ಬಿಟ್ಟು. ಪಾಪ ಮ್ಯಾಮ್ಗೆ ಎಷ್ಟು ಸತಿ ಮೆಸೇಜ್ ಮಾಡೋದ್ನೋ, ಇನ್ನೂ ಬಂದಿಲ್ಲ ಅಂತ. ಅಂದರೆ ಇವಾಗ ಹೋದರೆ ನಾನು ಮತ್ತೆ ಬರಲ್ಲ ಅಲ್ವಾ, ವೆಡ್ಡಿಂಗಿಗೆ ಅಂತಲೇ ಆರ್ಡ್ರ್ ಮಾಡಿದ್ದು, ಒಂದು ಟೆನ್ಷನ್ ಇರುತ್ತೆ ಯಾವಾಗ ಬರುತ್ತಾ ಏನೋ ಅಂತ. ಚೆನ್ನಾಗಿದೆ. ನಾನು ಅವಳಿಗೆ ಏನು ಮಾಡಿದ್ದೆ ಅಂತಂದರೆ ಸ್ವಲ್ಪ ಎಮ್ ಸೈಜ್ನ ಆರ್ಡ್ರ್ ಮಾಡಿದ್ದೆ. ಅವಳಿಗೆ ಎಮ್ ಸೈಜ್ ಏನು ಬೇಕಿಲ್ಲ, ಎಸ್ ಆದ್ರೂ ಎಕ್ಸೆಸ್ ಆದ್ರೂ ಆಗುತ್ತೆ. ಬಟ್ ಅದು ಬ್ರ್ಯಾಂಡ್ ಆದರೆ ಆಗುತ್ತೆ, ನಾರ್ಮಲ್ ಸ್ಟಿಚ್ಡ್ ಆದರೆ ಹೇಗೋ ಏನೋ ಅಂತ ಅಂದ್ಬಿಟ್ಟು ಸ್ವಲ್ಪ ದೊಡ್ಡ ಸೈಜ್ದೇ ಆರ್ಡ್ರ್ ಮಾಡಿದ್ದೆ. ಬೇಕಿದ್ರೆ ಅಲ್ಟ್ರೇಷನ್ ಮಾಡಿಸ್ಕೊತಾಳೆ ಅಂತ. Because ಇದು ಬೇರೆ ಯಾವುದೇ ಇದ್ರೂ ಎಕ್ಸ್ಚೇಂಜ್ ಅಂತ ಇರುತ್ತೆ, ಇದರಲ್ಲಿ ಒಂದು ಸತಿ ಆರ್ಡ್ರ್ ಮಾಡಿದ್ರೆ ಆ ಥರ ಇರಲ್ಲ. ಆ್ಯಂಡ್ ಟೈಮ್ ಕೂಡ ಇಲ್ವಲ್ಲ ನಮ್ಗೆ ಇವಾಗ ಅಂತೇಳಿ ಸ್ವಲ್ಪ ದೊಡ್ಡ ಸೈಜೇ ಮಾಡಿದ್ದೆ. ತುಂಬ ದೊಡ್ಡದಾಗೇ ಇದೆ, ಅಲ್ಟ್ರೇಷನ್ ಮಾಡಿಸ್ಕೊತಾಳವಳು. ಚೆನ್ನಾಗಿದೆ ಕಾಂಬಿನೇಷನ್ ಎಲ್ಲೋ ಆ್ಯಂಡ್ ರೆಡ್ಡಲ್ಲಿ. ಇದೇನಂದರೆ ಫುಲ್ಲು ಲೆಂತ್ ಈ ರೀತಿ ಇದೆ, ಗೌನ್ ಥರ. ಅದ್ರ ಮೇಲೆ ಇದು ಬ್ಲೌಸು, ಬ್ಲೌಸ್ ಅಲ್ಲ ಒಂಥರ ಕೋಟ್ ಥರ ಈ ರೀತಿ. ನನಗೆ ಕರೆಕ್ಟಾಗಿ ಆಗುತ್ತೆ. ಅವಳಿಗೆ ಸ್ವಲ್ಪ ಆಲ್ಟ್ರೇಷನ್ ಮಾಡಿಸ್ಕೋಬೇಕು, ಊರಿಗೆ ತೊಗೊಂಡೋದಾಗ ಮಾಡಿಸ್ಕೊತಾಳೆ. ಆ್ಯಂಡ್ ಇವಾಗ ಕ್ಯಾಬ್ನ ಬುಕ್ ಮಾಡಿಕೊಂಡು ನಾನು ಹೊರಡ್ತೀನಿ. ಮಳೆ ಬರೋ ಥರನೂ ಆಗಿದೆ ಗೈಸ್. ನೋಡೋಣ ಎಷ್ಟಾಗುತ್ತೋ ಅಷ್ಟು ನಾನು ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Good morning guys. ನಿನ್ನೆ ನಾನು ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ನಾನೇ ಆಫ್ಟರ್ ಲಾಂಗ್ ಟೈಮ್ ಆ ಫ್ಯಾಮಿಲೀಸ್ನೆಲ್ಲ ಮೀಟ್ ಮಾಡಿದ್ದು. ಫ್ಯಾಮಿಲಿಲೆಲ್ಲ ಇನ್ನೇನು ವಿಡಿಯೋ ಶೂಟ್ ಮಾಡೋದು ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ಆ್ಯಂಡ್ ನನ್ನ ಫ್ರೆಂಡ್ನ ಮೀಟ್ ಮಾಡೋಕ್ಕೆ ಹೋಗಿದ್ದೆ, ಚೈಲ್ಡ್ಹುಡ್ ಫ್ರೆಂಡ್ ಅಂತ ಹೇಳಿದ್ದೆ ಅಲ್ಲ, ಅವಳು ಕೂಡ ಮೀಟಾಗಿ ಸುಮಾರು 1-2 ವರ್ಷ ಆಗೋಗ್ಬಿಟ್ಟಿತ್ತು. ಅವಳ ಜೊತೆನೂ ಸುಮಾರು ಮಾತಾಡಿಕೊಂಡು ಒಂದು 4 ಅವರ್ಸ್ ಅವಳ ಜೊತೆನೇ ಇದ್ದೆ. ಮನೆಗೆ ರಿಟರ್ನ್ ಬರೋಷ್ಟೊತ್ತಿಗೆ ಆಲ್ರೆಡಿ 9 ಗಂಟೆ ಆಗಿಬಿಟ್ಟಿತ್ತು. ಅದಕ್ಕೆ ನಾನೇನು ವ್ಲಾಗ್ನ ಮಾಡೋಕ್ಕಾಗಲಿಲ್ಲ. ಇವಾಗ ಹೊರಡ್ತಿದ್ದೀನಿ, ಕ್ಯಾಬ್ನ ಬುಕ್ ಮಾಡಬೇಕು. ರಂಜಿ ಅವ್ರ ಮನೆ ಹತ್ರ ಹೋಗಿ ಅಲ್ಲಿಂದ ಅವ್ರ ಜೊತೆ ಹೋಗಬೇಕು. ಲಗೇಜ್ ಎಲ್ಲನೂ ಪ್ಯಾಕ್ ಮಾಡಿ ಜೋಡಿಸ್ಬಿಟ್ಟಿದ್ದೀನಿ. ಎಷ್ಟು ಲಗೇಜ್ ಇದೆ ನೋಡಿ, ಇಷ್ಟಿದೆ ಇವಾಗ, ಇಷ್ಟು ತಗೊಂಡೋಗ್ಬೇಕು. ಬ್ಯಾಗ್ಸ್ಗಳೇ ಸಿಗಲಿಲ್ಲ, ಯಾವ್ದ್ಯಾವುದೋ ಯಾವ್ದ್ಯಾವುದೋ ಹುಡುಕಿ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ರಂಜಿತ್ ಅವ್ರದ್ದು ಇದೆ, ಅವರು ಹಂಗೆ ಇಸ್ಕೊಂಡು ತೊಗೊಂಡು ಹೋಗ್ತಾರೆ. ಇವಾಗ ಹೋಗ್ತಾ ನನ್ನ ಫ್ರೆಂಡ್ಸ್ಗೊಂದಿಬ್ಬರು ಕೊಡಬೇಕು, ಆ ಸೈಡೇನೇ ಹೇಳಿದ್ದೆ ಅಲ್ವಾ, ಅವರು ಕೊಟ್ಬಿಟ್ಟು ಊರಿಗೆ ಹೊರಡೋದೆ. ಊರಿಗೆ ಹೋಗ್ತಾ ಅಂದಿವೆ ಒಂದು ಸ್ವಲ್ಪ ಹಳ್ಳಿಗಳಲ್ಲಿ ಅವರೇನೋ ಅವರು ರಿಲೇಟಿವ್ಸ್ ಇದ್ದಾರಂತೆ, ಅವ್ರ ಕಾರ್ಡ್ ಕೊಟ್ಟು ಹಾಗೆ ಹೋಗೋಣ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ನನಗೆ ಊರಿಗೆ ಡ್ರಾಪ್ ಮಾಡ್ತಾರೆ.
ಆಟೋ ಬುಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಾರ್ ನನಗಾಗಲ್ಲ. ಇವಾಗ ಟೈಮ್ ಒಂದು ಸುಮಾರು 8:45, 9 ಗಂಟೆ, 9:45 ಆಗಿದೆ. ಬ್ರೇಕ್ಫಾಸ್ಟ್ ಏನು ಮಾಡಿಲ್ಲ, ಎದ್ದೆಲ್ಲ ಪ್ಯಾಕ್ ಮಾಡ್ಕೊತಿದ್ದೆ. ಕಾರ್ನ ಬುಕ್ ಮಾಡಿದ್ರೆ ನನಗೆ ಕಾರ್ ಜರ್ನಿ ಆಗಲ್ಲ. ಅಂದರೆ ಬ್ರೇಕ್ಫಾಸ್ಟ್ ಕೂಡ ಏನೂ ಮಾಡಿಲ್ಲಲ್ವ, ಅಷ್ಟು ಒಂಥರ ಸುಸ್ತಾಗೋದು, ವಾಮಿಟ್ ಬರೋ ಥರ ಫೀಲ್ ಆಗುತ್ತೆ. ಅದಕ್ಕೆ ಆಟೋದಲ್ಲೇ ಹೇಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಲಾಂಗ್ ಬೇರೆ, 1-1.5 ಅವರ್ ಆಗುತ್ತೆ ನಾನು ರೀಚ್ ಆಗೋಕ್ಕೆ. ಅದಕ್ಕೆ ಕ್ಯಾಬ್ನೇ, ಅಂದರೆ ಆಟೋನೇ ಬುಕ್ ಮಾಡ್ಕೊಂಡು ಹೊರಡ್ತೀನಿ. ನಾನು ನಿಮಗೆ ಆಮೇಲೆ ಸಿಗ್ತೀನಿ. ಎಷ್ಟಾಗುತ್ತೋ ಅಷ್ಟು ವ್ಲಾಗ್ನ ಕ್ಯಾಪ್ಚರ್ ಮಾಡ್ತೀನಿ. ಮೇ ಬಿ ನಾನು ಮತ್ತೆ ಊರಿಗೆ ಹೋದ್ಮೇಲೆ ಅಂತ ಅನಿಸುತ್ತೆ ಸಿಗೋದು. ನೋಡೋಣ, ಎಷ್ಟಾಗುತ್ತೋ ಅಷ್ಟು ನಾನು ಕ್ಯಾಪ್ಚರ್ ಮಾಡ್ತೀನಿ.
ಲಗೇಜ್ ಎಲ್ಲ ತಗೊಂಡೋಗಿ ಕೆಳಗಡೆ ಇಟ್ಟಿದ್ಮೇಲೆ ನನಗೆ ಯಾಕೋ ಜಾಸ್ತಿ ಇದೆ, ಆಟೋದಲ್ಲಿ ಆಗಲ್ಲ ಅಂತ ಅನ್ನಿಸ್ತು. ಅದಕ್ಕೆ ಕಾರ್ನ ಬುಕ್ ಮಾಡಿಕೊಂಡು ಕಾರಲ್ಲೇ ಹೋಗ್ತಾ ಇದ್ದೀನಿ.
ಹೌದು.
ನಮ್ಮದು ಪ್ರೀ ವೆಡ್ಡಿಂಗ್ ಮೇಯ್ನ್ ವಿಡಿಯೋ, ಅಂದರೆ ಟೀಸರ್ನ ಕಳಿಸಿದ್ರು, ಇನ್ನೂ ಮೇಯ್ನ್ ವಿಡಿಯೋ ಕಳಿಸಿರಲಿಲ್ಲ. ಸೇಮ್ ಡೇನೇ ಕಳಿಸಿದ್ರು. ಆನ್ the ವೇನೇ ಹೋಗ್ತಾ ಡೌನ್ಲೋಡ್ ಮಾಡಿಕೊಂಡು, ನಾವು ಯಾವಾಗಲೂ ಕಾಫಿ ಟೀಗೆ ಒಂದು ಶಾಪ್ ಹತ್ರ ಸ್ಟಾಪ್ನ ಕೊಡ್ತೀವಲ್ವ, ಅಲ್ಲಿ ಕುತ್ಕೊಂಡು ಪ್ರೀ ವೆಡ್ಡಿಂಗ್ ವೀಡಿಯೋನ ನಮ್ಮದು ನೋಡ್ತಾ ಇದ್ವಿ. ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ. ಈ ವ್ಲಾಗ್ ಅಪ್ಲೋಡ್ ಮಾಡೋದಕ್ಕಿಂತ ಮುಂಚೆನೇ ನಾನು ಪ್ರೀ ವೆಡ್ಡಿಂಗ್ ವೀಡಿಯೋನ ಅಪ್ಲೋಡ್ ಮಾಡಿರ್ತೀನಿ, ನೀವು ನೋಡಿರ್ತೀರ. ಇನ್ನೂ ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡಿ, ನನ್ನ ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಆಗಿರುತ್ತೆ. ತುಂಬ ಮಳೆ ಕೂಡ ಬಂತು ಮಧುಗಿರಿ ನಿಯರ್ ಹೋಗ್ತಾ. ನೆಕ್ಸ್ಟ್ ಡೇ ನಾನು ಮತ್ತು ನಮ್ಮ ಮಾವನ ಮಗ ಮಧುಗಿರಿಗೆ ಬಂದಿದ್ವಿ. ಅವರು ಕೂಡ ಸಂಡೇನೇ ಬಂದಿದ್ದರು, ಅವನು ಮತ್ತು ಅವ್ರ ಅಜ್ಜಿ. ಇವನ್ನ ಸುಮಾರು ಮಿನಿ ವ್ಲಾಗ್ಸಲ್ಲಿ ನೀವು ಆಲ್ರೆಡಿ ನೋಡಿರ್ತೀರ. ಇವನಿಗೆ ನನ್ನ ಮದುವೆಗೆ ನಾನು ಇನ್ನೂ ಬಟ್ಟೆ ಕೊಡಿಸಿರ್ಲಿಲ್ಲ. ಅದಕ್ಕೆ ಮಧುಗಿರಿಗೆ ಹೋಗಿದ್ವಲ್ಲ, ಅವನಿಗೆ ಬಟ್ಟೆ ಕೊಡಿಸಿ, ಅವನು ರಾಮರಾಜಲ್ಲೇ ಬೇಕು ಅಂತ ಕೇಳ್ದ. ಅದಕ್ಕೆ ಅದರಲ್ಲೇ ಅವನಿಗೆ ಇಷ್ಟ ಆಗಿರೋ ಕಲರ್ನೇ ಕೊಡಿಸಿದ್ವಿ. ಈ ಕಲರ್ ಕೂಡ ಅವನಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟು ನಾವು ಬೇರೆ ಶಾಪಿಗೆ ಬಂದ್ವಿ, because ನಮ್ಮಮ್ಮ ಏನು ಬ್ಲೌಸ್ ಪೀಸಸ್ನ ತೊಗೊಂಡು ಬಾ, ಆ್ಯಂಡ್ ಇನ್ನೂ ಕೊಡೋರ್ಗೊಬ್ರಿಗೆ ಬಟ್ಟೆ ತೊಗೋಬೇಕಿತ್ತು. ಅವ್ರಿಗೆ ಬಟ್ಟೆ ತೊಗೊಂಡು, ನಮ್ಮ ಅಪ್ಪಗೆ ಫಾರ್ಮಲ್ಸ್ ತೊಗೊಂಡಿರ್ಲಿಲ್ಲಲ್ವ, ಇಲ್ಲಿ ಇದೇ ಶಾಪಲ್ಲೇ ಅವ್ರಿಗೆ ಫಾರ್ಮಲ್ಸ್ನ ತೊಗೊಂಡು, ನಾನು ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ದೆ ಅಲ್ವಾ, ಅದೇ ಶಾಪಲ್ಲೇ ಸ್ಟಿಚಿಂಗ್ ಕೂಡ ಕೊಟ್ಟೆ. ಅವ್ರದ್ದು ಅಳತೆ ಮೆಜರ್ಮೆಂಟ್ ಬಟ್ಟೆ ಅಳೆದು ತೊಗೊಂಡು ಬಂದಿದ್ದೆ. ನಂದು ಬ್ಲೌಸ್ ಎಲ್ಲ ರೆಡಿ ಇತ್ತು, ಕಲೆಕ್ಟ್ ಮಾಡಿಕೊಂಡು ಅಪ್ಪದು ಅಲ್ಲಿ ಸ್ಟಿಚಿಂಗು ಕೊಟ್ಬಿಟ್ಟು ಹೋದೆ. ಅಂದರೆ ಅಲ್ಲಿ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ಸ್ಟಿಚ್ ಮಾಡ್ತಾರೆ, ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ, ಅದಕ್ಕೆ ಅಲ್ಲೇ ಕೊಟ್ಟೆ. ಆ್ಯಂಡ್ ಬೇಗ ಕೂಡ ಕೊಡ್ತಾರೆ, ನಮಗೂ ಟೈಮ್ ಇರಲಿಲ್ಲ ಅಲ್ವಾ, ಒಂದು 5 ಡೇಸ್ ಇತ್ತು ಅಷ್ಟೇ, ಅದಕ್ಕೆ ಅಲ್ಲೇ ಕೊಟ್ಟೆ. ನಮ್ಮದು ಕೆಲಸಗಳು ಮುಗಿಯೋ ಅಷ್ಟರಲ್ಲಿ ನಮ್ಮ ಅಪ್ಪ ಕೂಡ ಮಧುಗಿರಿಗೆ ಬಂದರು, ಅವ್ರಿಗೂ ಸ್ವಲ್ಪ ಕೆಲಸ ಇತ್ತಂತೆ. ಆ್ಯಂಡ್ ನಾನು ಫಾರ್ಮಲ್ಸ್ ತೊಗೊಂಡಿರೋದು ಅವ್ರಿಗೆ ಹೇಳಿರಲಿಲ್ಲ, ಅವ್ರಿಗೆ ಹೇಳ್ದೇ ಪರ್ಚೇಸ್ ಮಾಡಿ ಅವ್ರದ್ದು ಮೆಜರ್ಮೆಂಟ್ ತೊಗೊಂಡೋಗಿದ್ದೆ ಅಲ್ವಾ, ಸ್ಟಿಚಿಂಗ್ ಕೊಟ್ಬಿಟ್ಟಿದ್ದೆ. ಅವ್ರು ಮಧುಗಿರಿಗೆ ಬಂದಮೇಲೆ ಹೇಳ್ದೆ ನಾನು, ಈ ರೀತಿ ಫಾರ್ಮಲ್ಸ್ನ ಪರ್ಚೇಸ್ ಮಾಡಿ ಸ್ಟಿಚಿಂಗ್ ಕೊಟ್ಟಿದ್ದೀನಿ ನಿಮಗೆ ಅಂತ. ಮತ್ತೆ ನಾನು ಅವ್ರನ್ನೂ ಕರ್ಕೊಂಡೋಗ್ಬಿಟ್ಟು ಬಾಡಿ ಮೆಜರ್ಮೆಂಟೇ ಕೊಟ್ಟೆ. ಅವಾಗ ಅವರು ಕೂಡ ಫಾರ್ಮಲ್ಸ್ ನಾನು ಪರ್ಚೇಸ್ ಮಾಡಿ ಸ್ಟಿಚಿಂಗ್ ಕೊಟ್ಟಿದ್ನಲ್ಲ ನೋಡಿದ್ರು. ಅವರು ಸುಮಾರು ವ್ಲಾಗ್ಸ ನಾನು ಹೇಳಿದ್ದೀನಿ ಬೇಗ ಒಪ್ಪಲ್ಲ ಅಂತ ಅಂದ್ಬಿಟ್ಟು, ಅದಕ್ಕೆ ಮತ್ತೆ ಇನ್ನೊಂದು ಶಾಪು ಕರ್ಕೊಂಡೋಗ್ಬಿಟ್ಟು ಅವ್ರು ಸಪ್ರೇಟ್ ಇನ್ನೂ ನಾನು ಸ್ವಲ್ಪ ಪರ್ಚೇಸ್ ಮಾಡ್ತೀನಿ ಅಂದ್ಬಿಟ್ಟು ಕರ್ಕೊಂಡೋದ್ರು. ಅವ್ರು ಅಲ್ಲೇನೂ ಪರ್ಚೇಸ್ ಮಾಡಲಿಲ್ಲ. ಫೈನಲಿ ನಾನು ತೊಗೊಂಡಿದ್ನಲ್ಲ ಅದನ್ನೇ ಸ್ಟಿಚ್ ಮಾಡಿಸ್ಕೊಂಡ್ರು ಅಷ್ಟೇ. ನೆಕ್ಸ್ಟು ನಾವು ಸ್ಯಾರಿ ಪ್ಲೇಟಿಂಗ್ ಮಾಡಿಸ್ಕೋಬೇಕಿತ್ತು, ಅದನ್ನು ಮಾಡಿಸ್ಕೊಂಡು ನಾನು ಪ್ರವೀಣ ಬಸ್ಸಲ್ಲಿ ಬಂದ್ವಿ. ನಾವು ಅಪ್ಪ ನನಗೆ ಕೆಲಸ ಇದೆ, ನಾನು ಆಮೇಲೆ ಬರ್ತೀನಿ ಹೋಗಿ ಅಂತ ಹೇಳಿದ್ರು.
ಮನೆಗೆ ಹೋದ್ಮೇಲೆ ನಾವು packing ನ ಸ್ಟಾರ್ಟ್ ಮಾಡಿಕೊಂಡೆ. Because ಮದುವೆ ಹತ್ತತ್ರ ಬಂದಾಗ ನಾವು ಬೇರೆ ಟೆನ್ಷನ್ಗಳಿರ್ತವೆ. ಇವಾಗ ಕಾಮಾಗಿ ಕೂತ್ಕೊಂಡು ಒಂದೊಂದೇ ಒಂದೊಂದೇ ನೆನ್ಪು ಮಾಡಿಕೊಂಡು ಎಲ್ಲ ಇವೆಂಟ್ಸ್ದು ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ಒಂದು ಕಡೆ ಇಟ್ಕೊಂಡಿದ್ದೀನಿ. ಆ್ಯಂಡ್ ಈ ಒಂದು ಸೂಟ್ ಕೇಸ್ ನಾನು ರೀಸೆಂಟಾಗಿ ಫ್ಲಿಪ್ಕಾರ್ಟಲ್ಲೇ ತೊಗೊಂಡಿದ್ದು. ಅದನ್ನು ಊರಿನ ಅಡ್ರೆಸ್ಗೆ ಆರ್ಡ್ರ್ ಮಾಡಿದ್ದೆ. ಇನ್ನು ಮತ್ತೆ ಇಲ್ಲಿಗೆ ತೊಗೊಂಡು ಇಲ್ಲಿಂದ ಅಲ್ಲಿಗೆ ಯಾಕೆ ಅಂತ ಎಲ್ ಸೈಜ್ನ ಆರ್ಡ್ರ್ ಮಾಡಿದ್ದೆ. Because Ranjith ಹತ್ರ ಆಲ್ರೆಡಿ ಎಮ್ ಸೈಜ್ ಇದೆ, ನಮ್ಮ ಹತ್ರ ಎಲ್ ಸೈಜ್ ಇರಲಿಲ್ವಲ್ಲ, ಅದಕ್ಕೆ ಎಲ್ ಸೈಜ್ನ ಆರ್ಡ್ರ್ ಮಾಡಿದೆ. ಆ್ಯಂಡ್ ನಂದು ಕೂಡ ಸ್ವಲ್ಪ ಲಗೇಜ್ ಜಾಸ್ತಿ ಇದೆಯಲ್ವ, ಎಲ್ಲನೂ ಈ ಟ್ರಾಲಿಲಿ ನೀಟಾಗಿ ಜೋಡಿಸ್ಕೋಬೋದು ಅಂತ ಅಂದ್ಬಿಟ್ಟು ಎಲ್ ಸೈಜ್ನೇ ಆರ್ಡ್ರ್ ಮಾಡಿದ್ದೆ. ನಮ್ಮೂರಲ್ಲೂ ಕೆಲವೊಂದಷ್ಟು ಈವೆಂಟ್ಸ್ ಇದ್ದಾವೆ, ಚಪ್ರದ ಪೂಜೆ, ಬಳೆ ಶಾಸ್ತ್ರ, ನಾಗರು ಮಾಡೋದು, ಈ ಥರ ಎಲ್ಲ ಈವೆಂಟ್ಸ್ದು ಸ್ಯಾರೀಸ್ ಬಿಟ್ಟು ನಾನು ಅಲ್ಲಿಗೆ ಏನು ತೊಗೊಂಡೋಗ್ಬೇಕೋ ಆ ಸ್ಯಾರೀಸ್ನ ಮಾತ್ರ ಇಲ್ಲಿ ಪ್ಯಾಕ್ ಮಾಡ್ಕೊತಿದ್ದೀನಿ. ಬೇರೆ ಈವೆಂಟ್ಸ್ ಮುಹೂರ್ತಮ್, ರಿಸೆಪ್ಷನ್ ಆ್ಯಂಡ್ ಹಲ್ದಿದು. ಇವಾಗ ಹಲ್ದಿ ಅಂತ ಬಂದರೆ ಕಂಪ್ಲೀಟ್ ಹಲ್ದಿಲಿ ನಾವೇನೇನು ಯೂಸ್ ಮಾಡ್ತೀವೋ ಅದೆಲ್ಲನೂ ಒಂದು ಬ್ಯಾಗಲ್ಲೇ ಇಟ್ಕೊತಿದ್ದೆ. ಇವಾಗ ಮುಹೂರ್ತಮ್ ಅಂತ ಬಂದರೆ ಸ್ಯಾರಿ, ಬ್ಲೌಸ್ ಆ್ಯಂಡ್ ನಾನು ದುಪ್ಪಟ್ಟ ತೊಗೊಂಡಿದ್ದೆ ಅದಾಗಿರ್ಬೋದು, ಆ್ಯಂಡ್ ಸ್ಲಿಪ್ಪರ್ಸ್ ಆಗಿರ್ಬೋದು, ಈ ರೀತಿ ಕಂಪ್ಲೀಟ್ ಎಲ್ಲ ಒಂದು ಬ್ಯಾಗಲ್ಲಿ ಇಟ್ಕೊತಿದ್ದೆ. Because ಒಂದು ಮಿಸ್ ಆದ್ರೂ ಅಂದರೆ ನಾನು ಎಲ್ಲೋ ಇಟ್ಕೊಂಡು ಮರ್ತು ಬಿಡ್ತೀನಲ್ವ ಅಂತ ಅಂದ್ಬಿಟ್ಟು ಎಲ್ಲ ಒಂದೇ ಬ್ಯಾಗಲ್ಲೇ ನೀಟಾಗಿ ಇಟ್ಕೊತಿದ್ದೆ. ಆ್ಯಂಡ್ ನನ್ನ ಮದುವೆ packing ಮಾಡೋ ಅಷ್ಟರಲ್ಲಿ ನಿಜವಾಗ್ಲೂ ತಲೆ ಕೆಟ್ಟೋಯ್ತು. ನಾನಿಲ್ಲಿ 4 ನಿಮಿಷನೋ 5 ನಿಮಿಷನೋ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿರ್ತೀನಿ, ಬಟ್ ನಾನು ಅಲ್ಲಿ ಸುಮಾರು ಟೈಮ್ನೇ ತೊಗೊಂಡೆ. ನಮ್ಮ ಪ್ರವೀಣ ಕೂಡ ನನ್ನ packing ಟೈಮಲ್ಲಿ ಎಲ್ಪ್ ಮಾಡ್ದೆ. ನಾನು ಕೂತಿರೋ ಹತ್ರನೇ ಒಂದೊಂದೇ ಒಂದೊಂದೇ ಬ್ಯಾಗ್ಸ್ ಎಲ್ಲ ಕೇಳ್ತಿದ್ದೆ, ತಂದು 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 ಕೊಡ್ತಿದ್ದ. ಆ್ಯಂಡ್ ಅಲ್ಲಿ ಕೂತಿರೋರು ನಮ್ಮ ಅಮ್ಮರವ್ರ ಅಮ್ಮ, ಅಂದರೆ ನಮ್ಮ ಅಜ್ಜಿ. ನಮ್ಮಮ್ಮ ಏನೋ ಊಟ ಮಾಡ್ತಿದ್ದಾರೆ.
ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಆದಷ್ಟು ಬೇಗ ಸಿಗ್ತೀನಿ. Bye, take care, have a nice day.